ಅತ್ತಿಗೆಮ್ಮ, ಸಾವಕಾಶ ಬಿಳುವಿರ.
ಮೈದುನ, ಎಲ್ಲೋ ಇದೀಯ ನೀನು?
ಬಿಳುವಿರ ಅತ್ತಿಗೆಮ್ಮ, ಸಾವಕಾಶ.
ಎಲ್ಲೋ ಇದೀಯಾ? ಅಯ್ಯೋ, ಆಗ್ಲೇ ಒಂದ್ ನಿಮಿಷ ಆಗೋಯ್ತು, ಇವಾಗ ಸಿಕ್ಬಿಡೋ ತನಕ ಎಲ್ಲಿ ನೀನು? ಎಲ್ಲಿದ್ಯಾ?
ಅತ್ತಿಗೆಮ್ಮ, ಇನ್ನು ಎರಡು ನಿಮಿಷ ಇದೆ. ಸಾವಕಾಶ ಬಿಳುವಿರ, ಸಾವಕಾಶ, ಹಾಲು ಚೆಲ್ಲಬಾರದು.
ಇಲ್ಲ ಇಲ್ಲ, ಇವಾಗ ಏನಾರ ಇವಾಗ ಏನಾರ ಹಿಡಿದ್ರೆ ಹಿಡ್ತೀನಿ, ನೋಡ್ತಾ ಇರು ನೀನ್ ಇವಾಗ.
ಯಾಕೋ ಏನೋ ಹೊಟ್ಟೆಯಲ್ಲಿ ಒಂಥರ ಆಗ್ತಾ ಇದೆ. ಓ, ಏನು ಹೊಟ್ಟೆಯಲ್ಲಿ ಒಂಥರ ಆಗ್ತಾ ಇದೆ.
ಎಲ್ಲಿದ್ಯಾ ಗೌ-
ಅಯ್ಯೋ ನೋವು! ಅಣ್ಣ, ಅತ್ತಿಗೆ, ಅಣ್ಣ, ಅಯ್ಯೋ!
ಗೌತಮ್, ಓಹೋ, ಹೀಗೆಲ್ಲ ಚೀರ್ಕೊಂಡ್ರೆ ನಾನು ಸೋತ್ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಇಲ್ಲ, ಇದೆಲ್ಲ ನೀನು ನಾನು ಸೋಲಿಸ್ಬೇಕಂತ ಮಾಡ್ತಿರೋ ಪ್ಲಾನ್ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾನು ಇವತ್ತಿನ ಹಿಡಿದು ಹಿಡ್ತೀನಿ, ನೋಡ್ತಾ ಇರು. ಮೈದುನ, ಎಲ್ಲಿದ್ಯಾ? ಮೈದುನ, ಬಿಡು ಬಿಡು ಗೌತಮ್, ಬಿಡು ಗೌತಮ್. ಏನ್ ಮಾಡ್ತೀಯ? ಕೈಯೆಲ್ಲ ಗಟ್ಟಿ ಹಿಡ್ಕೊಂಡಿದ್ಯಾ? ಬಿಡು ಗೌತಮ್, ಗೌತಮ್, ಬಿಡು ನನ್ನ.
ಸಾರಿ ಮಿತ್ರ, ನನ್ನ ಕೆಲಸ ಮುಗಿಯಿತು. ನಾನು ಅಂದುಕೊಂಡ ಕೆಲಸ ಆಯಿತು. ಸುಮತಿ, ಹೊರಗೆ ನಿನ್ನ ಮೈದುನ, ಒಳಗಡೆ ನಿನ್ನ ಶೀಲಹರಣ. ಸುಮತಿ, ಕಣ್ಣು ಕಟ್ಟಿಕೊಂಡು ನೀನು ತಪ್ಪು ಮಾಡಿಬಿಟ್ಟೆ. ಅದರಿಂದಲೇ ಆಯಿತು ನಿನ್ನ ಪತನ. ಕಣ್ಣು ಮುಚ್ಚಿಕೊಂಡು ಕಳೆದುಕೊಂಡ ಶೀಲ ಸುಮತಿ, ಕೆಟ್ಟಿತು ಶೀಲ. ನಿನಗಾಯಿತು ಬಾಳಿನ ಮೂಲ. ಈ ನಿನ್ನ ಹಾದರದ ಹೊಳೆ ಹಾಲು ತುಪ್ಪದಿಂದ ಅಭಿಷೇಕ ಮಾಡಿದರು ಮತ್ತೆಂದು ನಿನಗೆ ತಿರುಗಿ ದೊರಕದು. ಮುತ್ತು ಹೊರಗಡೆ ಹೋಯಿತು, ಮಾತು ಆಡಿದರೆ ಹೋಯಿತು. ಹಾಗೆ ನೀನು ಈಗ ನಾಯಿ ಮುಟ್ಟಿದ ಮಡಿಕೆ. ನೀನು ನನ್ನ ಕಣ್ಣು ತಪ್ಪಿಸಿಕೊಂಡು ನನ್ನ ಸ್ನೇಹಿತನ ಅಣ್ಣನ ಮಡದಿಯಾದರೆ ಬಿಡಬಲ್ಲನೇ ಈ ರಸಿಕ. ತಾಯಿ ಕಟ್ಟಿದವನು ಅವನು, ದೇಹ ಸುಖ ಉಂಡವನು ನಾನು. ನಾನೇ ನಿನಗೆ ಬಲಾತ್ಕಾರ ಮಾಡಿದೆ ಎಂದು ನಿನಗೆ ಗೊತ್ತಿಲ್ಲ. ಹೇಗಿದೆ ನನ್ನ ಕುಟಿಲ ಕಾರಸ್ಥಾನ? ಸುಮತಿ, ನಿನ್ನ ಪ್ರಥಮ ರಾತ್ರಿಗೆ ಭಗ್ನ ತಂದ ಭಗ್ನ ಪ್ರೇಮಿ ನಾನು. ಬರ್ತೇನೆ.
ನಾಯಿ ಮುಟ್ಟಿದ ಮಡಿಗೆ ಒಡೆದು ಹೋದ ಕನ್ನಡಿ, ಯಾರು ಮಾಡಿದ ಪಾಪ, ಯಾರಿಗೆ ಶಾಪ, ಶೀಲ ಕಳೆದ ಹೆಣ್ಣು ಬದುಕಿದರು ಸತ್ತಂತೆ. ಈ ಸಮಾಜಕ್ಕೆ ಆ ಹೆಣ್ಣು ಹುಣ್ಣಂತೆ.
ಎಲ್ಲವೋ ಮನೆ ಹಾಳ, ಎಲ್ಲವೋ ಪಾಪಿ,
ಆ
ಬಾಯ್ ತುಂಬಾ ಅಮ್ಮ ಅಮ್ಮ ಅಂತ ಕರೆದು ಈ ಅತ್ತಿಗೆಯನ್ನೇ,
ಏ
ಈ ಶೀಲವನ್ನೇ ಹಾಳು ಮಾಡ್ಬಿಟ್ಟಿಯಲ್ಲ ಪಾಪಿ.
ಆ.
ನನ್ನ ನಿನಗೇನೋ ದ್ರೋಹ ಮಾಡ್ದೆ, ನಾನು ನಿನಗೇನೋ ದ್ರೋಹ ಮಾಡ್ದೆ?
ಸಾಧ್ವಿಯಾಗಿ ಬಾಳುವ ಹೆಣ್ಣು.
ಅಣ್ಣ ತಾಳಿ ಕಟ್ಟಿ ಮನೆ ಕರೆದುಕೊಂಡು ಬಂದ ತಮ್ಮನಾದವನು ಬಾಯಿ ತುಂಬ ಅಮ್ಮ ಅಂತ ಕರೆದು ತಾಯಿ ಶೀಲವನ್ನೇ ನುಂಗ್ ಹಾಕಿಬಿಟ್ಟ.
ಆ
ಏನ್ ಮಾಡ್ಲಿ? ಒಂದು ನನ್ನ ಗಂಡ ನಂಗೊಂದು ಬಾಳು ಕೊಟ್ಟು ಈ ಮನೆಗೆ ಜ್ಯೋತಿಯಾಗಿರುತ್ತೆ ಕರೆದುಕೊಂಡು ಬಂದ್ರೆ ಈ ನನ್ನ ಶೀಲವನ್ನ ಕಳೆದುಕೊಂಡು ಕಳಂಕಿಯಾಗಿರೋ ಮುಖವನ್ನು ಹೇಗೆ ತೋರಿಸ್ಲಿ?
ಸಾಧ್ವಿಯಾಗಿ ಬಾಳುವ ಹೆಣ್ಣು.
ಇಲ್ಲ, ಈ ಮನೆಯ ಶೀಲ ಕಳೆದುಕೊಂಡು ಕಳಂಕಿಯಾಗಿ ಬಾಳೋದಕ್ಕಿಂತ ನಾನೆಲ್ಲಾದ್ರೂ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗೋದೆ ವಾಸಿ.
ಶೀಲಗುಣವೇ ಅವಳ.
ನಿಲ್ಲು ಸುಮತಿ, ನಿಲ್ಲು. ನೀನು ಸತ್ತರೆ ನಿನಗೆ ಅಂಟಿದ ಕಳಂಕ ದೂರವಾಗಬಹುದೇ? ಅಥವಾ ಅಥವಾ ಈ ಸಮಾಜ ಗರತಿ ಎಂದು ಕರೆಯಬಹುದೇ? ಇಲ್ಲ, ಇಲ್ಲ. ಈಗ ನೀನು ಶೀಲ ಕಳೆದುಕೊಂಡ ಹೆಣ್ಣು, ಶೀಲ ಕಳೆದುಕೊಂಡ ಹೆಣ್ಣು, ಶೀಲ ಕಳೆದುಕೊಂಡ ಹೆಣ್ಣು.
ಹೌದು, ಶೀಲ ಕಳೆದುಕೊಂಡ ಹೆಣ್ಣು, ಶೀಲ ಕಳೆದುಕೊಂಡ ಹೆಣ್ಣು ಗರತಿಯಾಗಿ ಬಾಳೋದಕ್ಕೆ ಸಾಧ್ಯನೇ ಇಲ್ಲ.
ಆ
ಅದಕ್ಕೆ ಅದಕ್ಕೆ ನಾನು ಸಾಯೋ ತೀರ್ಮಾನ ಮಾಡಿದ್ದು. ನಾನೀಗ ಗರತಿ ಅಲ್ಲ, ನಾನೀಗ ಗರತಿ ಅಲ್ಲ.
ಸಾಧ್ವಿಯಾಗಿ ಬಾಳುವ ಹೆಣ್ಣು.
ನಾನು ನಾನು ನಿನ್ನ ಇನ್ನೊಂದು ಮನಸ್ಸು ಹೇಳ್ತಾ ಇದ್ದೀನಿ ಸುಮತಿ. ಇದು ನಿನ್ನ ಇಚ್ಛೆಯಂತೆ ಕಳೆದುಕೊಂಡ ಶೀಲವಲ್ಲ, ಆಕಸ್ಮಿಕವಾಗಿ ಕಳೆದು ಹೋಗುತ್ತಿದೆ. ಒಂದು ಸಲ, ಒಂದೇ ಒಂದು ಸಲ ಯೋಚನೆ ಮಾಡಿ ನೋಡು ಸುಮತಿ, ಒಂದೇ ಒಂದು ಸಲ ಯೋಚನೆ ಮಾಡು. ನಿನ್ನನ್ನು ಅಪಾರವಾಗಿ ನಂಬಿಕೆ ನಂಬಿಕೆಯಿಂದ ಕೈ ಹಿಡಿದ ಪತಿಯನ್ನ ತೊರೆದು ಹೋಗುವೆಯಾ? ಹೇಳು ಸುಮತಿ, ತೊರೆದು ಹೋಗುವೆಯಾ? ಹೇಳು, ಹೇಳು.
ಇಲ್ಲ,
ಆ
ಮಾಡ್ಲಿ ನಾನೀಗ? ಅಂದ್ರೆ ಈ ನನ್ನ ನಾಯಿ ಮುಟ್ಟಿದ ಮನೆಗೆ ಶೀಲವನ್ನ ನನ್ನ ಗಂಡನಿಗೆ ಅರ್ಪಿಸ್ಬೇಕಾ ನಾನು?
ಅದು ನಿನ್ನ ಇಷ್ಟ. ಆದ್ರೆ ಒಂದು ಮಾತ್ರ ಮಾತ್ರ ಸತ್ಯ, ನಿನಗಾಗಿ ಅಲ್ಲದಿದ್ದರೂ ಬಂಗಾರದ ಮನುಷ್ಯ ಎಂದೆನಿಸಿದ ಅಶೋಕನಿಗಾದ್ರೂ ನೀನು ಬದುಕಲೇಬೇಕು ಕಣೆ, ನೀನು ಬದುಕಲೇಬೇಕು. ನಿನ್ನ ಶಿಲಾಹರಣ ಮಾಡಿದ ಪಾತಕರಿಗೆ ಶಿಕ್ಷೆ ಆಗಲೇಬೇಕು. ಆ ಸಮಯ ಮುಂದೆ ಬಂದೇ ಬರುತ್ತದೆ. ಅಲ್ಲಿವರೆಗೂ ನೀನು ಕಾಯಲೇಬೇಕು. ನಿನ್ನ ಶರೀರದ ಪ್ರತಿಕಾರದ ರಕ್ತ ಕುದಿಬೇಕಾದ್ರೆ ನೀನು ಚಂಡಿ ಚಾಮುಂಡಿಯಾಗಿ ಅವತಾರ ತಾಳಲೇಬೇಕು ಸುಮತಿ, ಅವತಾರ ತಾಳಲೇಬೇಕು. ಈ ವಿಷಯ ಈಗ ಗುಪ್ತವಾಗಿಡು, ಯಾರಿಗೂ ಹೇಳಬೇಡ. ಈಗ ನೀನು ಮೊದಲಿನ ತರವೇ ಇರಲು ಪ್ರಯತ್ನಿಸು ಸುಮತಿ, ಮೊದಲಿನ ತರ ಇರಲು ಪ್ರಯತ್ನಿಸು.
ಹೌದು, ಹೆಣ್ಣು ಅಬಲೆ ಅಲ್ಲ ಸಬಲೆ ಎಂಬುದನ್ನ ನಾನು ನಿರೂಪಿಸಬೇಕು. ಮಗನೇ ವೇಷ ಹಾಕಿ ಕಾಮುಕನಾಗಿ ಶೀಲವನ ಕುಕ್ಕಿ ತಿನ್ನಲ್ಲ ಈ ಪಾಪಿಗೆ ನಾನು ತಕ್ಕ ಶಿಕ್ಷೆಯನ್ನ ಕೊಡ್ಲೇಬೇಕು. ಕೊಡ್ಬೇಕು ಅಂದ್ರೆ ಸಮಯ ನೋಡಿ ಕಾದು ನೋಡಿ ಹೊಂಚಾಕಿ ಈ ಪಾಪಿಗೆ ತನ್ನ ತಪ್ಪಿನ ಅರಿವಾದಾಗ ಪೆಟ್ಟನ್ನ ಕೊಡ್ಬೇಕು. ಹಾಗೆ ಮಾಡೇ ಮಾಡ್ತೀನಿ. ಹಾಗೆ ಮಾಡದಿದ್ರೆ ನಾನು ಸುಮತಿನಿ ಅಲ್ಲ, ಚಂಡಿ ಚಾಮುಂಡಿ ಸುಮತಿನಿ ಅಲ್ಲ.